ಹಾ ಎಲ್ರಿಗೂ ನಮಸ್ಕಾರ ರೀ. ಎಸ್, ಇವತ್ತಿನ Eliminator ಒಳಗ ಡೆಲ್ಲಿ ವರ್ಸಸ್ ಜಿ ಜಿ ಮ್ಯಾಚ್ನಾಗ ಏನೈತಿ, ಡೆಲ್ಲಿ ಅವ್ರ ಗೆದ್ದು ಅಫಿಷಿಯಲ್ ಆಗಿ ಡಬ್ಲ್ಯೂ ಪಿ ಎಲ್ ಎರಡ್ ಸಾವಿರದ ಇಪ್ಪತ್ತಾರು ಫೈನಲ್ ಒಳಗ ಕ್ವಾಲಿಫೈ ಆಗ್ಯಾರು. ಇನ್ ಫೈನಲ್ ಎರಡ್ ಸಾವಿರದ ಇಪ್ಪತ್ತಾರು ಏನೈತಿಲ್ಲ, ಅದ್ರೊಳಗೆ ನಮ್ಮ R C B versus Delhi final ಆಡ್ತಾರೋ. So ನೋಡ್ರಿ ನೀವು, ಈಗ ನ- ಇದು ನಾಲ್ಕನೇ ಸೀಸನ್. ಡೆಲ್ಲಿ ಅವ್ರಿಗೆ ಅಂತ ಅಪ್ರಿಸಿಯೇಷನ್ ಕೊಡ್ಬೇಕು. ಎದಕ್ಕಾರ ಡಬ್ಲ್ಯೂ ಪಿ ಎಲ್ ನ ನಾಲ್ಕನೇ season. So W P L ನಾಲ್ಕನೇ ಸೀಸನ್ ದಾಗ ನಾಲ್ಕನೇ ಸಲ ಫೈನಲ್ ಕೊಂಡಾರು ಡೆಲ್ಲಿ ಅವರು. ಸೊ ಈ ಸಲ ಕಪ್ ಸಿಗ್ತೈತಿಲ್ಲೋ ಗೊತ್ತಿಲ್ಲ, ಆದ್ರೆ ಸಿಗಬಾರ್ದತ್ತ. ಅದಕ್ಕ ನಮ್ಮ ಆರ್ ಸಿ ಬಿ ಮುಂದ ಮತ್ತೊಂದ್ ಸಲ ನಮ್ಗೆ ಕಪ್ ಬರ್ಬೇಕು ಅನ್ನೋದು ನಮ್ಮ ಆಸೆ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ನೋಡ್ಕೊತ ಹೋಗೋಣ. ಇವತ್ತು G G versus Delhi match ಇತ್ತು. So D G D C versus G G ಮ್ಯಾಚ್ನಾಗ D C ಅವರು ಟಾಸ್ ಗೆದ್ದು ನಾವು ಫಸ್ಟ್ ಬೌಲಿಂಗ್ ಮಾಡ್ತೇವೆ ಅಂತ ಟಾಸ್ ಗೆದ್ದು ಎದಕ್ಕೆ ಹೆಲ್ಪ್ ಆತ? ನಾಲ್ಕು ಮ್ಯಾಚ್ ನಾಲ್ಕು ಮ್ಯಾಚ್ ಚೇಂಜ್ ಮಾಡಿ ಗೆದ್ದಾರು ಡೆಲ್ಲಿ ಅವರು. ಸೊ ಅದಕ್ಕೆ ನಾವು ಚೇಂಜ್ ಮಾಡ್ತೀವಿ ಅಂತಂದ್ರು. ಫಸ್ಟ್ ಬ್ಯಾಟಿಂಗ್ ಬಂದ್ರು ಜಿ ಜಿದವ್ರು. ಜಿ ಜಿದವ್ರು ಬ್ಯಾಟಿಂಗ್ ನೋಡ್ರೆ ಆ ಅವ್ರ ಟೀಮ್ನ ಬೆತ್ ಮೋನಿ ಒಬ್ರ ಪರ್ಫೆಕ್ಟ್ ಆಡ್ದವ್ರು, ಉಳ್ಕಿದವ್ರು ಯಾರು ಎಲ್ಲಾರು ಕೈ ಕೊಟ್ಟು ಸೇರ್ಬೇಕು. ಇನ್ ನೋಡ್ರಿ ನೀವು, ಆ ಬೆತ್ ಮೋನಿ ಅವ್ರ ಒಬ್ರ ಐವತ್ತೊಂದ್ ಬಾಲಿಗೆ ಅರವತ್ತೆರಡು. ಅದಕ್ಕೆ ಇಟ್ಟಾಕ್ ಸ್ಲೋ ಆಡಿದ್ರೆ ಇಡೀ ಟೀಮ್ನಾಗ ಅವ್ರಿಗೆ ಯಾರು ಹೆಲ್ಪ್ ಮಾಡೋರು ಯಾರು ಇರ್ಲಿಲ್ಲ, ಎಲ್ಲ ಪಟ ಪಟ ಔಟ್ ಆಗಿದ್ರು. ಬೆತ್ ಮೋನಿ ಅವ್ರು ಐವತ್ತೊಂದ್ ಬಾಲಿಗೆ ಅರವತ್ತೆರಡು ಹೊಡೆದ್ರ, ಉಳ್ಕಿದವರೆಲ್ಲ ಆರು, ಹದಿನಾರು ಮತ್ತ ಜೀರೋ, ಆರು ಇಷ್ಟು ಹೊಡೆದ್ರ. ಮುಂದ್ ಅವ್ರಿಗೆ ಹೆಲ್ಪ್ ಆದವರು ಮತ್ತೊಬ್ಬ ಆಸ್ಟ್ರೇಲಿಯನ್ ಯಾರಪ್ಪ ಅಂದ್ರೆ ಅದು ಜಾರ್ಜಿಯಾ ವೇರಮ್. ಇಪ್ಪತ್ತೈದು ಬಾಲಿಗೆ ಮೂವತ್ತೈದು ರನ್ ಹೊಡೆದ. ಸ್ವಲ್ಪ ಪುಷ್ ಕೊಟ್ರ ಹೇಳ್ಬೇಕು ಗುಜರಾತ್ ಟೀಮಿಗೆ. ಎದಕ್ಕಾರ ಈ ಕಡೆ ಬೆತ್ ಮೋನಿ ಅವರು ಒಂಟಿ ಹೋರಾಟ ಹೇಳ್ಬೇಕ. ಈ ಕಡೆ ಅನುಷ್ಕಾ ಶರ್ಮಾ ಅವರು ಕೈ ಕೊಟ್ರು, ಕನ್ನಿಕಾ ಅಹುಜಾ ಅವ್ರು ಕೈ ಕೊಟ್ರು, ಆಶ್ ಗಾರ್ಡ್ನರ್ ಅವ್ರು ಕೈ ಕೊಟ್ರು, ಮತ್ ಜ ಇವರೆಲ್ಲ ಭಾರತೀಯ ಫುಲ್ ಮಲ್ ನಿಂತ್ರು ಡಕೌಟ್ ಆದ್ರ. ಸೊ ಇವೆಲ್ಲ ಆಗಿಂದ ಏನೈತಿ, ಹೆಂಗ್ ಇನ್ನಿಂಗ್ಸ್ ಬಿಲ್ಡ್ ಮಾಡಕ್ ಅನ್ನೋ ಟೈಮಿದಾಗ ಈ ಆ, ಬೆತ್ ಮೋನಿ ಮತ್ತ ಜಾರ್ಜಿಯಾ ವೇರಮ್ ಇಬ್ರು ಆ, ಏ- ಇಬ್ರು ಪಾರ್ಟ್ನರ್ಶಿಪ್ ಮೇಲೆ ಐತಿ ಬರೋಬ್ಬರಿ ನೂರ ನೂರ ಅರವತ್ತ ಎಂಟ್ ರನ್ ಹೊಡಿತಾರು ಜಿಜಿದವ್ರು. ಇದ್ರೊಳಗ ಹೇಳ್ಬೇಕ್ರ ಡೆಲ್ಲಿ ಕಡೆ ಬಾಲಿಂಗ್ ಒಳಗಂತ್ರು ಶಿನೇಲ್ ಹೆನ್ರಿ ಮೂರ್ ವಿಕೆಟ್ ತಗೊಂಡಾರ. ಆ, ಎಷ್ಟ್ ರನ್ನಿಗೆ ಅಂದ್ರ ಮೂವತ್ತೈದ್ ರನ್ ಕೊಟ್ಟು ಮೂರ್ ವಿಕೆಟ್ ತಗೊಂಡ್ರು. ಇನ್ನು ಅವ್ರ ಟೀಮ್ನಾಗ ಇನ್ನೊಬ್ಬ ಏನಂದ್ರ ನಂದಿನಿ ಶರ್ಮಾ, ಇನ್ನು ಒಂದ್ ಸ್ವಲ್ಪ ಇದ್ರ ಹ್ಯಾಟ್ರಿಕ್ ತಗೋತಾರ. ಸೊ ಸಾಕಾತರ ಬೌಲಿಂಗ್ ಇತ್ತು ಹೇಳ್ಬೇಕು ಶಿನೇಲ್ ಹೆನ್ರಿ ಅಂಡ್ ಈ ನಂದಿನಿ ಶರ್ಮಾ ಅವ್ರಂತ್ರ. ಅವು ಇದ್ರ ಇವ್ರಿಬ್ರ ಸಂಬಂಧ ಜಿಜಿದವ್ರನ್ನ ಕಟ್ಟಿ ಹಾಕ್ಲಾಕತ್ತಾರ ಲಗುಟ. ಇನ್ನು ಸೋಬಿಡು ಏನಲ್ಲ ಅವ್ರ ಲಗುಟ್ ತೆಗದವ್ರ. ಸೊ ಅದಕ್ಕೆ ಏನೈತಿ ಚಲೋ ಆತು. ಇನ್ನ ಡಿ ಸಿದವ್ರದ್ದು ಏನ್ ಬ್ಯಾಟಿಂಗ್ ಬತ್ತು, ನಾವೆಲ್ಲ ಅನ್ಕೊಂಡಿದ್ದೇವೆ ಫೈಟ್ ಇರ್ತೈತಿ ಲಾಸ್ಟ್ ತನಕ. ಈಗ ನೀವು ಜಿ ಜಿ ಮತ್ತೆ ಡೆಲ್ಲಿ ಅಂತಂದ್ರೆ ಡಬ್ಲ್ಯೂ ಪಿ ಎಲ್ ದಾಗ ಎಲ್ಲ ಲಾಸ್ಟ್ನೇ ಓವರ್ಸ್ ಹೋಗಿ ಡಿ ಸಿ ದವ್ರು ಚೋಕ್ ಮಾಡಿದ್ರು. ಲಾಸ್ಟ್ನೇ ಓವರ್ ಬಂದ್ ಏನೈತಿ ಜಿ ಜಿದವ್ರು ಗೆದ್ದ್ ಬಿಡ್ತಾರ. ಅದಕ್ಕೆ ಈ ಸಲ ಜಿ ಜಿದವ್ರು ಡಿ ಸಿ ದವ್ರು ಏನ್ ಪ್ಲಾನ್ ಮಾಡಿದ್ರ, ಈ ಸಲ ನಾವು ಲಾಸ್ಟ್ನೇ ಓವರ್ ತನಕ ಮ್ಯಾಚ್ ಹೋಗಿದ್ ಬೇಡ, ಲಗುಟ ಅವಾಗ ಗೆಲ್ಲೋನತ್ತೇಳಿ. ಆ ಲಿಜಾರ್ಡ್ ಲೀ ಅವ್ರು ಆ.
D C team ನ ಓಪನಿಂಗ್ ಬ್ಯಾಟ್ಸ್ಮನ್ ಅವರು ಲೀ ಅವರು. ಸೊ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಇವ್ರು ನೋಡ್ರೆ ಒಂದ್ ಬಾಲ್ ಕೂತ ಕೂತ ಬ್ಯಾಟ್ ಮೇಲೆ ಪಕ್ಕ ಗ್ರೌಂಡ್ ದಾಟು ಫಿಕ್ಸ್. ಸೊ ಅಂತ ಬ್ಯಾಟ್ಸ್ಮನ್ ಅವ್ರೇನ್ ಮಾಡಿದ್ರು ಅಂದ್ರ ಇವತ್ ಬ್ಯಾಟಿಂಗ್ ಇಪ್ಪತ್ನಾಲ್ಕು ಬಾಲಿಗೆ ನಲವತ್ಮೂರು ರನ್ ಪಕ್ಕಾ ರುದ್ರ ನರ್ತನ ಅಂತ ಹೇಳ್ಬೇಕು. ಸಿಕ್ ಸಿಕ್ಕಂಗ ಎಲ್ಲ ಬಡದ್ರ ಅಕ್ಕ ಎದಕ್ಕರ ಅಕ್ಕ ಇರಕ್ಕೆ ಹಂಗ ಬ್ಯಾಟಿಗೆ ಕೂತಾರ ಪಕ್ಕ ಗ್ರೌಂಡ್ ಆಡ್ದ ಸಿಕ್ಸ್. ಸೊ ಇಪ್ಪತ್ನಾಲ್ಕು ಬಾಲಿಗೆ ನಲವತ್ಮೂರು ಹೊಡೆದ, ಎಂಟು ಸಿಕ್ಸ್ ಹೊಡೆದ್ರು, ಎಂಟ್ ಫೋರ್ ಒಂದ್ ಸಿಕ್ಸ್, ನೂರ ಎಪ್ಪತ್ತೊಂಬತ್ತು ಸ್ಟ್ರೈಕ್ ರೇಟ್ ಆಗಿ ಅಕ್ಕನ ಅರ್ಧ ಮ್ಯಾಚ್ ಮುಗಿಸಿದ್ಲು. ಶಫಾಲಿ ವರ್ಮ ಐತಿ ಇಪ್ಪತ್ತೊಂದು ಬಾಲಿಗೆ ಮೂವತ್ತೊಂದು, ಅವ್ರು ವೆಲ್ ನಾಕ್ ಆಡಿದ್ರು. ಇನ್ನ ಅವ್ರಾಗಿ ಬಂದ ಲಾರಾ ವುಲ್ವರ್ಟ್, ಆ ಈ ಡೆಲ್ಲಿ ಟಾಪ್ ಫೋರ್ ಏನೈತಿ ಅರ್ಧಕ್ಕರ್ಧ ಮ್ಯಾಚ್ ಮುಗಿಸೈತಿ. ಅದಕ್ಕಾರ ನೋಡ್ರು ಇಲ್ಲಿ ಶಫಾಲಿ ವರ್ಮಾ, ವುಡ್ವರ್ಟ್ ಮತ್ ಜೆಮಿಮಾ ರೋಡ್ರಿಗಸ್ ಇವ್ ನಾಲ್ಕ ಮಂದಿ ಆಟ ಮುಗಿಸ್ಯಾರ. ಇಲ್ಲಿ ಏನು ಇರ್ಲಿಲ್ಲ ಒಟ್ಟ. ಯಾರಿಗೇನ್ ಮಾಡೋದು ದಗದನ ಟೇಲೆಂಟರ್ಸ್ ಯಾರಿಗೂ ದಗದನ ಇರ್ಲಿಲ್ಲ. ಓಪನಿಂಗ್ ಒಳಗೆ ಶಫಾಲಿ ವರ್ಮಾ ಲಿಜಾರ್ಡ್ ಲೀನ ಒಂದ್ ಎಪ್ಪತ್ತು ರನ್ ಹೊಡೆದ್ರ ಕಾಣಿಸ್ತೈತಿ. ಎಪ್ಪತ್ ಪಾರ್ಟ್ನರ್ಶಿಪ್ ಇವ್ರದಾಗಿತ್ತು. ನೆಕ್ಸ್ಟ್ ಲಾರಾ ವುಲ್ವರ್ಟ್ ಜಿಮಿಮಾ ರೋಡ್ರಿಗಸ್ ಐತಿ ಅರ್ಧ ಹಾಕಿ ಕೊಟ್ಟು ಹಾಕಿ ಕೊಟ್ಟಿದ್ದ ಒಂದು ಫೌಂಡೇಶನ್ ಐತಿ, ಸ್ವಲ್ಪ ಮುಂದ್ ತಕೊಂಡ್ ಹೋಗೋದೈತಿ ಅಟ್ಟ ಇತ್ತು. ಅದೇ ತರ ಲಾರಾ ವುಲ್ವರ್ಟ್ ಬಂದ್ ಇಪ್ಪತ್ನಾಲ್ಕು ಬಾಲಿಗೆ ಮೂವತ್ತೆರಡು ರನ್ ಹೊಡೆದು ಎರಡು ಫೋರ್ ಹೊಡೆದು ಒಂದ್ ಸಿಕ್ಸ್ ಹೊಡೆದ್ರು. ಹಂಗ ಜೆಮಿಮಾ ರೋಡ್ರಿಗಸ್ ಏನೈತಿ ಇಪ್ಪತ್ಮೂರು ಬಾಲಿಗೆ ನಲವತ್ತೊಂದ್ ರನ್ ಹೊಡೆದ್ ನಾಲ್ಕು ಫೋರ್ ಹೊಡೆದು ಒಂದ್ ಸಿಕ್ಸ್. ಇವ್ರು ನೂರ ಎಪ್ಪತ್ತೆಂಟು ಸ್ಟ್ರೈಕ್ ರೇಟ್ನಾಗ ಆಡಿ ಮರಿಜಾನ್ ಕಾಪ್ ಅವ್ರು ಬಂದು ಒಟ್ಟ ಏನಿಲ್ಲ ಫಿನಿಶಿಂಗ್ ಒಂದ್ ನಾಲ್ಕು ರನ್ ಹೊಡಿದಿತ್ತು. ನಾಲ್ಕು ರನ್ ಹೊಡೆದ ಆ ಎಲ್ಲ ಫಾ ಇದು ಏನು ಫಾರ್ಮಾಲಿಟಿ ಎಲ್ಲ ಮುಗಿಸ್ಬಿಟ್ರು. ಒಫಿಷಿಯಲ್ ಆಗಿ ಡೆಲ್ಲಿ ಅವರು ಕ್ವಾಲಿಫೈ ಆದ್ರು ಈ ಸಲ ಫೈನಲ್ಕ. ಸೊ ನೀವು season one season one versus Mumbai, season two versus R C B, season three again Mumbai, season four versus R C B. So ಇದೇನಾಗೈತಿ ಎರಡರ ಮಗ್ಗಿ ನಾ ಒಂದ್ರ ಮಗ್ಗಿ ರಿಪೀಟ್ ಆದಂಗ ಆಗ್ಯಾವ. ಎಟ್ಟು ಸೀಸನ್ದಾಗ ಇರೋದು ಒಂದಾದ್ರ ಡಿ ಸಿನೇ ಸೇಮ್. ಎಟ್ಟು ಫೈನಲ್ದಾಗ ಇವರೇ ಇದ್ರು, ಅಟ್ಟು ಫೈನಲ್ದಾಗ ಇವರೇ ಚೋಕ್ ಮಾಡೋದು. ಈ ಸಲಾನು ಅದ ಚೋಕ್ ಆಗಲಿ ನಮ್ಮ ಆರ್ ಸಿ ಬಿ ಅವರು ಫೈನಲ್ದಾಗ ಗೆಲ್ಲಿ ಅಂತ ಆಶಿಸ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಲೈಕ್ ಮಾಡ್ರಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಮತ್ತೊಂದು ಎಲ್ರಿಗೂ ನಮಸ್ಕಾರ.